ಹ್ಞೂ
ಎಪ್ಪತ್ತರಿಂದ ನಮ್ಮ ಮಾರಿಯಮ್ಮ ದೇವಸ್ಥಾನ ಈಗ ಸಣ್ಣದಾಗಿತ್ತು ಒಂದು ಕಾಲದಲ್ಲಿ. ಈಗ ಹಂತ ಹಂತವಾಗಿ ಹಂತ ಹಂತವಾಗಿ ಸಾವಿರದ ಒಂಬೈನೂರು ಈಗ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಇಲ್ಲಿವರೆಗೂ ಈ ಐವತ್ತಾರನೇ ವರ್ಷ ಕಾಲಿಡ್ತದೆ. ಇಲ್ಲಿವರೆಗೂ ಸಣ್ಣ ಸಣ್ಣದಾಗಿದ್ದ ಪೂಜೆ ಕಾರ್ಯಕ್ರಮಗಳು ಇವತ್ತು ಸಾವಿರಾರು ಜನ ಇಲ್ಲಿ ಬಂದು ಭಕ್ತಾದಿಗಳು ಎಲ್ಲ ರೀತಿಯಲ್ಲಿ ಎಲ್ಲರಿಗೂ ಒಳ್ಳೆತನಗಳು ಆಯ್ತಾ ಇದೆ.
ಹಾಂ ಹಾಂ ಆಯ್ತು ಆಯ್ತು.
ಆದರೂ ಮತ್ತು ಸಣ್ಣದಾಗಿ ಏನಂದ್ರೆ ಎಲ್ಲರೂ ಎಲ್ಲರೂ ಸಹಾಯದಿಂದನೂ ಒಳ್ಳೆತನಗಳು ನಡೀತಾ ಇದೆ.
ಹೌದು
ಅದರಿಂದ ಪೂಜೆಗಳಿಗೂ ಎಷ್ಟೋ ಜನ ಅನುದಾನಗಳನ್ನು ಎಲ್ಲ ಒಳ್ಳೆತನಗಳನ್ನು ಕೊಡ್ತಾ ಇದ್ದಾರೆ ಭಕ್ತಾದಿಗಳು.
ಹೌದು.
ಅದರಿಂದ ಎಲ್ರಿಗೂ ಒಳ್ಳೇದಾಯ್ತಾ ಉಂಟು. ಅದು ದೇವರ ಕೃಪೆ, ಅಮ್ಮ ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ನಮ್ಮ ಎಲ್ಲರ ಆಶೀರ್ವಾದನೂ ಆ ತಾಯಿ ಆಶೀರ್ವಾದನೂ ಎಲ್ಲರೂ ಒಳ್ಳೇದಾಗಬೇಕಂತ ಕೇಳ್ಕೊತಾ ಇದೀವಿ.
ಹ್ಞೂ ನೀವು ಅಧ್ಯಕ್ಷರಲ್ವಾ ಇಲ್ಲಿಗೆ? ನಿಮ್ಮ ಹೆಸರು?
ಹೌದು, ಅಧ್ಯಕ್ಷರು ನಾಗರಾಜ್ ಅವರು ಅಂತ.
ನಾಗರಾಜು. ಇದು ಪ್ಲೇಸ್ ಹೆಸರು ಇಲ್ಲಿ?
ಪ್ಲೇಸ್ ಬಂದ್ಬಿಟ್ಟು ನಾವು ಆ ಕಡೆ ಗೊಂದಿ ಬಸವನಹಳ್ಳಿ ಹೆಸರು, ಆದ್ರೆ ಹತ್ತೂರು ಪ್ಲೇಸ್ ಇರೋದು ಇದು.
ಹ್ಞೂ ಹ್ಞೂ ತಾಯಿ ಇರೋ ಜಾಗ?
ತಾಯಿ ಇರೋ ಜಾಗ ಹತ್ತೂರು ಪ್ಲೇಸ್. ಇದು ಹೆದ್ದಾರಿ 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 ಹಾರಂಗಿ ಗುಡ್ಡಸೂರು ಹೆದ್ದಾರಿ ಹೆದ್ದಾರಿ.
ಹಾಂ, ಇದು ಯಾವ ರೋಡ್ ಯಾವ ರೋಡ್ಗೆ ಸಂಬಂಧಪಡುತ್ತೆ? ಹಾರಂಗಿ ಕುಶಾಲನಗರ ಹೆದ್ದಾರಿ. ಹಾಂ, ಇಲ್ಲಿ ನೀವು ಎಷ್ಟು ಒಕ್ಕಲಿದ್ದೀರಾ?
ಇಲ್ಲಿ ಬಂದ್ಬಿಟ್ಟು ಆ ಕಡೆ ಬಂದ್ಬಿಟ್ಟು ಮುನ್ನೂರು ಒಕ್ಕಲು ಮೇಲಿದ್ದಾರೆ.
ಮುನ್ನೂರು ಒಕ್ಕಲು. ಹ್ಞೂ, ಈಗ ಎಷ್ಟು ಜನ ಒಕ್ಕಲು ಸೇರಿ ತಾಯಿದು ಉತ್ಸವ ನಡೆಸ್ತಾ ಇದ್ದೀರಾ?
ಹೌದು, ಸಾವಿರದ ನಮಗೆ ಹಾಗೇನಿಲ್ಲ.
ಹಾಂ
ಹತ್ತೂರು ಗ್ರಾಮಸ್ಥರು, ಗೊಂದಿ ಬಸವನಹಳ್ಳಿ ಗ್ರಾಮಸ್ಥರು, ಗುಡ್ಡಾಸೂರು ಗ್ರಾಮಸ್ಥರು, ಹಾರಂಗಿ ಗ್ರಾಮಸ್ಥರು ಬರ್ತಾರೆ, ಹತ್ ಚಿಕ್ಕತ್ತೂರು ಗ್ರಾಮಸ್ಥರು ಬರ್ತಾರೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಕೂಡ ಇನ್ನೂ ಹೆಚ್ಚಿನ ಅಂಶ ಹೊರಗಡೆಯಿಂದ ಕೂಡ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ.
ಹ್ಞೂ ಬರ್ತಾ ಇದ್ದಾರೆ. ಎಷ್ಟು ದಿನ ಪೂಜಾ ಕಾರ್ಯಕ್ರಮ ನಡೆಸ್ತೀರಾ?
ಇದು ಬಂದ್ಬಿಟ್ಟು ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿನ ಕಾರ್ಯಕ್ರಮ.
ಹ್ಞೂ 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 ಹ್ಞೂ
ಮಂಗಳವಾರ ದಿವಸ ಕರಗ ತೆಗೆಯೋದು ರಾತ್ರಿ ಹತ್ತು ಗಂಟೆಯಿಂದ ಎರಡು ಗಂಟೆ ರಾತ್ರಿವರೆಗೆ.
ಹ್ಞೂ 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 ಹಾಂ
ಮತ್ತು ಈ ಬೆಳಿಗ್ಗೆ ಮಾ ಬುಧವಾರ ಬೆಳಿಗ್ಗೆ ಮಹಾಮಂಗಳಾರತಿ ಏರ್ಪಡಿಸಲಾಗಿದೆ.
ಹಾಂ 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 ಹಾಂ
ಹನ್ನೆರಡು ಗಂಟೆ ಮೇಲೆ ಈ ಕರಗ ತಂದಾದ ಮೇಲೆ ಮತ್ತೆ ಆ ಅಮ್ಮಂದು ಈ ಅಗ್ನಿ ಚಟ್ಟಿ ಎಲ್ಲ ತರ್ತಾರೆ.
ಹಾಂ ಹೌದು.
ಅದೆಲ್ಲ ಬಂದ್ಬಿಟ್ಟು ಹತ್ತು ಗಂಟೆ ಹನ್ನೆರಡು ಗಂಟೆ ಒಳಗೆ ಬರ್ತದೆ.
ಹಾಂ.
ಆಮೇಲೆ ಹಾಲು ಚೆಂಬು ಆ, ಎಲ್ಲ ತರ್ತಾರೆ.
ಹಾಂ. ಹಾಂ.
ಆಮೇಲೆ ಮತ್ತೆ ಇಲ್ಲಿ ಮಾಮ್- ಮಾಮೂಲಂಗೆ ಯಥಾಶಕ್ತಿ ಆ ತಾಯಿಗೆ ಒಂದು ಮಾಮೂಲಾಗಿ ಭೂತಗಡಗಳಿಗೆ ಒಂದು ಹಾಡನ್ನ ಕೊಡೋದುಂಟು.
ಹ್ಞೂ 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 ಹ್ಞೂ
ಅದು ಎಲ್ಲರೂ ಪ್ರತಿ ಹತ್ತೂರು ಗ್ರಾಮ ಮತ್ತು ಗುಡ್ಡಸೂರು, ಗೊಂದಿಬಸನಹಳ್ಳಿ, ಹಾರಂಗಿ, ಸುಂದರ ನಗರ ಪ್ರತಿಯೊಬ್ಬರು ಕೂಡ ಇಲ್ಲಿ ಬರಬೇಕು.
ಹೌದು. ಹಾಂ. ಹಾಂ. ಹ್ಞೂ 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 ಹ್ಞೂ
ಬಂದು ಆ ತಾಯಿದ ಅನುಗ್ರಹ ಎಲ್ಲರಿಗೂ ಸಿಗಬೇಕು, ಎಲ್ರಿಗೂ ಒಳ್ಳೇದಾಗಬೇಕಂತ ನಮ್ಮ ಗೊಂದಿಬಸವನಹಳ್ಳಿ ಗ್ರಾಮದ ಆ, ಸೇವಾ ಸಂಘದ ಸಮಿತಿ ಮುಖಾಂತರ ಎಲ್ರಿಗೂ ಕೇಳ್ಕೊತಾ ಇದ್ದೀನಿ.
ಹ್ಞೂ ಅನ್ನದಾನ ಎಷ್ಟು ದಿನ ಮಾಡ್ತೀರಾ ಅಧ್ಯಕ್ಷರೇ?
ಅನ್ನದಾನ ಒಂದೇ ದಿವಸ, ಬುಧವಾರ ಏಳನೇ ತಾರೀಕು ಒಂದು ಗಂಟೆಯಿಂದ ಮೂರು ಗಂಟೆವರೆಗೂ ಅನ್ನದಾನ ನಡೀತದೆ ನಡೀತದೆ
ಹಾಂ. ಯಾವ ದಿನ? ಹಾಂ. ಅನ್ನದಾನ ನಡೀತದೆ. ಹಾಂ, ಬಂದವ್ರಿಗೆಲ್ಲರಿಗೂ ಅನ್ನದಾನ ಇರುತ್ತೆ, ಅನ್ನದಾನ ಇದ್ದೇ ಇರುತ್ತೆ.
ಎಲ್ಲರೂ ಎಲ್ಲರೂ ಅನ್ನದಾನ. ಹ್ಮ್.
ಸರಿ ಅಧ್ಯಕ್ಷರೇ, ಒಳ್ಳೇದಾಗಲಿ. ನಿಮ್ಮ ಯೂಟ್ಯೂಬ್ ಶ್ರೀ ದೊಡ್ಡ ಮಾರಿಯಮ್ಮ ಯೂಟ್ಯೂಬ್ ಚಾನಲ್ ನೋಡಿದವರೆಲ್ಲ ಈ ಪೂಜಾ ಕಾರ್ಯಕ್ರಮಕ್ಕೆ ಬರಲಿ ಅಂತೇಳಿ ನಾವು ಯೂಟ್ಯೂಬ್ ಚಾನಲಿಂದ ಕೇಳ್ಕೊತೀವಿ.
ಆಯ್ತು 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 ಎಲ್ಲರಿಗೂ ಒಳ್ಳೇದಾಗಲಿ.
ಒಳ್ಳೇದಾಗಲಿ.